Hi friends, welcome back my YouTube channel. ಇವತ್ತು ಕರ್ಣ ಸೀರಿಯಲಲ್ಲಿ ಏನಾಗುತ್ತೆ ನೋಡೋಣ. ನಿತ್ಯ ಬೆಳಗ್ಗೆನೇ ಒಂದು ಕರ್ಣನಿಗೆ ಲೆಟರ್ ಬರೆದ್ಬಿಟ್ಟು ರೂಮಿಂದ ಆಚೆ ಹೋಗಿರ್ತಾಳೆ. ಲೆಟರಲ್ಲಿ ಏನಂದರೆ, ನನ್ನ ಮಗುನ ಅಬಾರ್ಷನ್ ಮಾಡಿಸ್ತೀನಿ, ನನಗೆ ಕ್ಷಮಿಸ್ಬಿಡಿ ಕರ್ಣ ಅಂತೇಳಿ ಬರ್ತಿರ್ತಾಳೆ. ಇದನ್ನು ನೋಡಿ ಕರ್ಣನಿಗೆ ತುಂಬ ಶಾಕ್ ಆಗುತ್ತೆ. ಏನು ಎಲ್ಲಿ ಹೋಗಿದ್ದಾರೆ ಅಂತ ಕನ್ಫ್ಯೂಷನ್ ಆಗಿ ನಿಧಿಗೆ ಫೋನ್ ಮಾಡ್ತಾಳೆ. ನಿಧಿ, ನಿತ್ಯ ಏನಾದ್ರು ಫೋನ್ ಮಾಡಿದ್ರಾ? ಹೌದು ಸರ್, ಫೋನ್ ಮಾಡಿದರು, ಆದರೆ ಸರಿಯಾಗಿ ಮಾತಾಡಲಿಕ್ಕಾಗಿಲ್ಲ, ಯಾವುದೋ ಆಸ್ಪತ್ರೆ ಆಸ್ಪತ್ರೆ ಅಂತ ಇದ್ರು ಅಂತ. ಅದಕ್ಕೆ ಕರ್ಣ ಹೇಳ್ತಾಳೆ, ಯಾವ ಆಸ್ಪತ್ರೆ ಅಂತ ಏನಾದರೂ ಗೊತ್ತಾಯ್ತಾ ಅಂತ. ಅದಕ್ಕೆ ಆಸ್ಪತ್ರೆ ಹೆಸರು ಹೇಳ್ತಾಳೆ, ವೇದಶ್ರೀ ಏನೋ ಆಸ್ಪತ್ರೆ ಹೆಸರು ಹೇಳ್ತಾಳೆ. ಆವಾಗ ಕರ್ಣ, ಆಯಿತು ನಿಧಿ, ನಾನು ಮತ್ತೆ ಫೋನ್ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡ್ತಾಳೆ. ಅವಳು ಪ್ರೆಗ್ನೆಂಟ್ ಅನ್ನೋದು ವಿಷಯ ಕರ್ಣನಿಗೆ ಬಿಟ್ಟರೆ ಮತ್ತೆ ಯಾರಿಗೂ ಗೊತ್ತಿರಲ್ಲ. ಆ ವಿಷಯನ ನಿತ್ಯನಿಗೆ ಹೇಳಿದಾಗ ಅದನ್ನು ಅಬಾರ್ಟ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿರ್ತಾಳೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಕರ್ಣ ತಡಿತಾನೆ. ಇನ್ನೇನೋ ಅಬಾರ್ಟ್ ರೂಮಲ್ಲಿ ಇರ್ತಾಳೆ. ಅಲ್ಲಿ ನರ್ಸ್ ಹತ್ರ ಕೇಳ್ತಾಳೆ, ಎಲ್ಲಿ ಒಬ್ಬರು ನಿತ್ಯ ಅಂತ ಹೇಳಿ ಅಡ್ಮಿಟ್ ಆಗಿದ್ರಲ್ಲ ಎಲ್ಲಿ ಅಂತ. ಆಲ್ರೆಡಿ ಅವರು ಓಟಿಲಿದ್ದಾರೆ ಅಂದಾಗ ಡೈರೆಕ್ಟಾಗಿ ಓಟಿಗೆ ಹೋಗ್ತಾರೆ. ಅಲ್ಲಿ ಡಾಕ್ಟ್ರು ಜೋರು ಮಾಡ್ತಾರೆ, ಯಾರು ನೀವು ಅಂತ. ಆವಾಗ ನಾನು ಡಾಕ್ಟರ್ ಕರ್ಣ ಅಂತ ಹೇಳ್ತಾಳೆ. ಸೊ ಆವಾಗ ನಿತ್ಯ ಹೇಳ್ತಾಳೆ, ಕರ್ಣ ನೀವು ಯಾಕೆ ಇಲ್ಲಿಗೆ ಬಂದ್ರಿ ಅಂತ. ಅದಕ್ಕೆ ನೀವು ಯಾವ ಅಬಾರ್ಷನ್ನು ಮಾಡಿಸ್ತಾ ಇಲ್ಲ, ಬನ್ನಿ ನಮ್ಮೊಟ್ಟಿಗೆ ಅಂತ ಹೇಳಿ ಸ್ವಲ್ಪ ಜೋರಲ್ಲೇ ಕರ್ಕೊಬರ್ತಾಳೆ. ಇಲ್ಲಿ ಅವ್ರದ್ದು ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ನಿತ್ಯನ ಪರಿಸ್ಥಿತಿ, ಸೊ ತೇಜಸ್ ಅನ್ನೋನು ಎಲ್ಲಿದ್ದಾನಂತ ಗೊತ್ತಿಲ್ಲ, ಹುಟ್ಟೋ ಮಗು ತಂದೆ ಹೆಸರು ಕೇಳಿದರೆ ನಾನು ಏನು ಹೇಳಲಿ, ಆ ಥರ ಮಧ್ಯ ಸಿಚುವೇಶನಲ್ಲಿದ್ದಾಳೆ. ಅದಕ್ಕೆ ಕಾರಣ ಹೇಳ್ತಿದ್ದಾನೆ, ನಿಮ್ಮ ಪ್ರೀತಿಸಿದವರು ಹೋದರು ಅಂತ ಹೇಳಿ ಆ ಬಡ ಜೀವ, ಆ ಹುಟ್ಟದೇ ಇರೋ ಮಗುನ ನೀವು ಸಾಯಿಸ್ಲಿಕ್ಕೆ ಹೊರಟಿದ್ದೀರಲ್ಲ, ಇದು ತಪ್ಪಲ್ವ ನಿತ್ಯ ಅಂತ ಹೇಳಿದಾಗ ನಿತ್ಯ ಕಣ್ಣೀರು ಹಾಕ್ಕೊಂಡು, ನಾನೇನು ಮಾಡಲಿ ಕರ್ಣ, ನಂಬಿದವನು ಕೈ ಬಿಟ್ಟ, ಈಗ ಹುಟ್ಟೋ ಮಗು ಹುಟ್ಟಿದ ಮೇಲೆ ನಮ್ಮಪ್ಪ ಯಾರು ಅಂತ ಕೇಳಿದರೆ ನಾನು ನನ್ನ ಮಗು ಎದುರುಗಡೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಬೇಕಾಗತ್ತೆ, ನಾನು ಯಾವ ಪರಿಸ್ಥಿತಿಲಿ ಇದ್ದೀನಂತ ನಿಮಗೆ ಗೊತ್ತು, ಅದಕ್ಕೋಸ್ಕರ ಹುಟ್ಟೋಕ್ಕಿಂತ ಮುಂಚೆನೇ ಅವನನ್ನು ನನ್ನಿಂದ ದೂರ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಅಷ್ಟು ಕಣ್ಣೀರು ಹಾಕಿ ಗೋಗರಿತಾಳೆ. ಇದು ಕೇಳಿ ಕರ್ಣನಿಗೆ ಒಂಥರ ಮನಸ್ಸು ಇದಾಗತ್ತೆ. ಹೆಂಗಾದರೂ ಮಾಡಿ ತೇಜಸ್ನ ಹುಡುಕಿ ನಿತ್ಯನೊಟ್ಟಿಗೆ ಒಂದು ಮಾಡಬೇಕು ಅಂಥೇಳಿ ಪಣ ತೊಡ್ತಾನೆ. ಸೊ ಇವತ್ತಿನ ಫುಲ್ ಎಪಿಸೋಡ್ ಇದೇ ಆಗಿರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಯಾರೆಲ್ಲ ಕರ್ಣ ಸೀರಿಯಲ್ನ ಲೈಕ್ ಮಾಡ್ತೀರಾ ವಿಡಿಯೋನ ಲೈಕ್ ಮಾಡಿ. Thank you.